Hi friends, hi hello, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಏನೂ ವಿಡಿಯೋಸ್ ಮಾಡೋದಕ್ಕಾಗಿಲ್ಲ. ಮಾಡಿಲ್ಲ ಅನ್ನೋದಕ್ಕಿಂತ ಮಾಡಿರೋ ವಿಡಿಯೋನ ಎಲ್ಲ ಡಿಲೀಟ್ ಮಾಡಿಕ್ಕಿದ್ದೀನಿ. ಯಾಕೆ ಅಂತಂದರೆ ನನ್ನ ಫೋನು ಏನಾಗಿದೆಯೋ ಗೊತ್ತಿಲ್ಲ, ಚಾರ್ಜಿಂಗ್ ಆಗ್ತಾಯಿಲ್ಲ ಸರಿಯಾಗಿ, ಮತ್ತು ಸ್ಟೋರೇಜ್ ಅನ್ನು ಸಹ ಇಲ್ಲ. ಡಿಲೀಟ್ ಮಾಡ್ತಾಯಿದ್ದೀನಿ ವಿಡಿಯೋಸು, ಹಳೆ ವಿಡಿಯೋಸ್ ಯಾವುದೂ ಇಟ್ಕೊತಾ ಇಲ್ಲ. ಆದರೂ ಯಾಕೋ ಗೊತ್ತಿಲ್ಲ, ಅದು ಸ್ಟೋರೇಜ್ ಇಲ್ಲ. ಹಾಗಾಗಿ ಬೆಳಗ್ಗೆಯಿಂದ ಮಾಡಿರೋ ವಿಡಿಯೋಸ್ ಎಲ್ಲ ಸ್ವಲ್ಪ ಎಲ್ಲ ಡಿಲೀಟ್ ಆಗೋಗ್ಬಿಟ್ಟಿದೆ. ಅದಕ್ಕೆ ಇವಾಗ ಯಾವುದೋ ಇರೋ ವಿಡಿಯೋಸ್ ಅಷ್ಟೇ ನಾನು ಎಡಿಟ್ ಮಾಡಿ ಹಾಕಿದ್ದೀನಿ. ನೋಡಿ, ನಾನು ಮನೆಯಲ್ಲಿ ಹಾಲು ಕಾಯಿಸ್ತೀನಲ್ವ, ಡೇರಿಯಿಂದ ಹಾಲು ತೊಗೊಂಬಂದು ಅದರಿಂದ ಕೆನೆ ಎಲ್ಲ ಎತ್ತಿಟ್ಟಿದ್ದೆ. ಹಾಲಿನ ಕೆನೆ, ಬೆಣ್ಣೆ ಸ್ವಲ್ಪ ಮಾಡಿ ತುಪ್ಪ ಮಾಡ್ಕೊತಾ ಇದ್ದೀನಿ. ಆ ಬೆಣ್ಣೆ ಮಾಡಿರೋ ವಿಡಿಯೋ ಎಲ್ಲ ಮಾಡಿದ್ದೆ ಫ್ರೆಂಡ್ಸ್. ಇವತ್ತು ನನ್ನ ವಿಡಿಯೋಸ್ ಎಲ್ಲ ಹೋಯಿತು. ತುಂಬ ಬೆಳಗ್ಗೆಯಿಂದ ತುಂಬ ಕಷ್ಟಪಟ್ಟು ಮಾಡಿದ್ದೆ. ಇಡ್ಲಿ, ಸಾಂಬಾರು, ವಡೆ, ಟಿಫನ್ ಮಾಡಿರೋ ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೆ. ಅದರಲ್ಲಿ ಎಲ್ಲ ಡಿಲೀಟ್ ಮಾಡಾಕ್ಬಿಟ್ಟೆ. ಹಾಗೆ ತುಪ್ಪ ಮಾಡೋಣ ಅಂತ ಹೋಗಲಿ, ಈ ವಿಡಿಯೋ ಆದರೂ ಅಪ್ಲೋಡ್ ಮಾಡೋಣ ಅಂತಂದ್ಬಿಟ್ಟು ಇರೋ ವಿಡಿಯೋಸ್ ಅಷ್ಟೇ ಎಡಿಟ್ ಮಾಡ್ತಾಯಿದ್ದೀನಿ. ಬೆಣ್ಣೆ ತೆಗ್ದಿದ್ದೆ ಅಂತ ಹೇಳಿದ್ನಲ್ಲ, ಇವಾಗ ಅದನ್ನು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಇವಾಗ ಬೆಣ್ಣೆ ನೋಡಿ ಅದು ಕಾಯ್ತಾ ಇದ್ದಂಗೆ ಸ್ವಲ್ಪ ಅದಕ್ಕೆ ಒಂದೇ ಒಂದು ಏಲಕ್ಕಿ, 2 ಲವಂಗ, ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಉಪ್ಪು ಹಾಕಿ ಕಾಯಿಸ್ಕೊತಾ ಇದ್ದೀನಿ. ಬೇರೆ ಏನೂ ಹಾಕ್ತಾಯಿಲ್ಲ, ಇದಿಷ್ಟೇ ಹಾಕ್ತಿರೋದು. ಬೇರೆ ಐಟಮ್ ಮೇಲೆ ಏನಾದರೂ ಹಾಕಿದ್ರೆ ಅದು ನಮಗೆ ಸೆಟ್ಟಾಗಲ್ಲ, ಅದು ತುಪ್ಪ ಅಂತಲೂ ಅನ್ಸ್ಕೊಳಲ್ಲ. ನಾನು ಇಷ್ಟೇ ಐಟಮ್ಮು ಹಾಕಿ ಮಾಡಿದ್ದು, ತುಪ್ಪ ಕಾಯಿಸ್ಕೊಂಡಿದ್ದು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಮನೆಯೆಲ್ಲ ಒಂದು ಘಮ ಅಷ್ಟು ಚೆನ್ನಾಗಿತ್ತು, ಒಂದು ಒಳ್ಳೆ ಸ್ಮೆಲ್ಲಿತ್ತು. ತುಪ್ಪದ ಪರಿಮಳ ಹೇಗಿರುತ್ತೆ ಅಂತ ನಿಮಗೂ ಗೊತ್ತಿರುತ್ತಲ್ಲ, ಅಷ್ಟು ಮನೆಯೆಲ್ಲ ಹರಳ್ಕೊಂಡಿತ್ತು ಪರಿಮಳ. ಇವಾಗ ತುಪ್ಪನೂ ನೋಡಿ ನಾನು ಕಾಯಿಸ್ತಾ ಇದ್ದೀನಿ. ಇದು ಫುಲ್ಲು ಡೀಟೇಲ್ಸ್ ಏನು ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕಂದರೆ ಸ್ವಲ್ಪ ಜನಕ್ಕೆ ಎಲ್ರಿಗೂ ಗೊತ್ತಿದೆ ತುಪ್ಪ ಯಾವ ಥರ ಮಾಡೋದು ಅಂತ. ನಾನು ಮಾಡ್ಕೊಂಡಿರೋದು ಒಂದು 1/4 ಲೀಟ್ರು ತುಪ್ಪ ಆಗಿತ್ತು. ಪರವಾಗಿಲ್ಲ ಫ್ರೆಂಡ್ಸ್, ತುಪ್ಪ ಚೆನ್ನಾಗಿ ಬಂದಿತ್ತು. ಇನ್ನು ನೆಕ್ಸ್ಟು ವಿಡಿಯೋನಲ್ಲಿ ನಾನು ಏನಾದರೂ ಇನ್ನೊಂದು ಸರಿ ತುಪ್ಪ ಮಾಡಿದೆ ಅದು ಫುಲ್ಲು ಡೀಟೇಲ್ ತೋರಿಸ್ತೀನಿ ಯಾವ ಥರ ಮಾಡಿದ್ದೆ ಅಂತ. ಇವಾಗ ನೋಡಿ ತುಪ್ಪ ಎಲ್ಲ ಹಾಗೆ ಬಂದಿದೆ. ಅದ್ರ ಮೇಲೆ ಎಲ್ಲ ನೊರೆ ಎಲ್ಲ ಬಿಟ್ಕೊಬೇಕು, ಅದು ತುಪ್ಪ ಆಗೋದು, ಆ ಎಣ್ಣೆ ಎಲ್ಲ ಮೇಲೆ ತೇಲ್ಕೊಂಡು ಬರಬೇಕು. ಇದಕ್ಕೆ ಬೇರೆ ಏನೇನೋ ಹಾಕಿ ಮಾಡಿದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್. ನಾನು ಹಾಕಿ ಮಾಡಿದೆ, ಆದರೆ ನನಗೆ ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ನಮ್ಮ ಮನೇಲೆಲ್ಲ ಬೈದರು, ಏನಿದು ತುಪ್ಪನ ದಾಲ್ಡಾನ ಅಂತಂದುಬಿಟ್ರು. ಅದಕ್ಕೆ ನಾನು ಆ ಥರ ಏನೂ ಐಟಮ್ ಏನೂ ಹಾಕಿಲ್ಲ. ನಾನು ಸ್ವಂತನೇ ಕಲ್ತಿರೋದ್ರಿಂದ ತುಪ್ಪ ಮಾಡೋದು, ಬೇರೆ ಯಾರ ಹತ್ರನೂ ನಾನು ಹೇಳಿಸ್ಕೊಂಡಿಲ್ಲ. ಹಾಗೆ ಯೂಟ್ಯೂಬಲ್ಲಿ ನೋಡಿಕೊಂಡು ಮಾಡಿದ್ದು ಒಂದು ಕೆಲವೊಂದು ಇದು ನನಗೆ ಸೆಟ್ಟಾಗಿಲ್ಲ. ಅದಕ್ಕೆ ಇದು ಇನ್ನು ಈ ತುಪ್ಪ ಮಾಡ್ತಾಯಿರೋದು ನನಗೆ ಯಾವ ಥರ ಗೊತ್ತೋ ಒಂದು ಅಂದಾಜು ಮೇಲೆ ನಾನು ಹಾಕ್ಕೊಂಡು ಮಾಡ್ತಾಯಿರೋದು. ಆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನೋಡ್ತಾ ಇದ್ದೀರಲ್ಲ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ಈ ಪಾತ್ರೆಗೆ ಹಾಗೆ ಇದನ್ನ ವೇಸ್ಟ್ ಮಾಡೋದು ಬೇಡ, ತುಪ್ಪ ಎಲ್ಲ ಬಗ್ಸಿ ಆದಮೇಲೆ ಅದಕ್ಕೆ ಸ್ವಲ್ಪ ರಾಗಿ ಹಸಿಟ್ಟು ಹಾಕಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರ್ತೈತೆ. ಆ ರಾಗಿ ಹಸಿಟ್ಟು ಹಾಕಿ ಅದರಲ್ಲಿ ನೀವು ಹುರಿದ್ಬಿಟ್ರೆ ಲಾಸ್ಟಲ್ಲಿ ನೋಡೋಣ, ಅದನ್ನ ಹುರಿತೀನಿ. ಇವಾಗ ನೋಡಿ, ಈ ತುಪ್ಪನ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಸೋಸ್ಕೊಂಡಿದ್ದೀನಿ. 1/4 ಲೀಟ್ರು ಸಿಕ್ಕಿದೆ ಫ್ರೆಂಡ್ಸ್ ತುಪ್ಪ. ಇವಾಗ ಅದು ಫಿಲ್ಟ್ರಲ್ಲಿ ಸೋಸ್ಕೊಂಡಿದ್ದೀನಲ್ಲ, ಅದೆಲ್ಲ ಚೆನ್ನಾಗಿ ಈ ಥರ ಸ್ಪೂನಲ್ಲಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ, ಆ ಉಳಿದಿರೋ ತುಪ್ಪ ಎಲ್ಲ ಬಂದುಬಿಡಲಿ ಅಂತ. ಇವತ್ತು ರೆಸಿಪಿ ಎಲ್ಲ ಏನೂ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ವಿಡಿಯೋ ಬೆಳಗ್ಗೆಯಿಂದ ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ನಲ್ಲ ಫ್ರೆಂಡ್ಸ್, ತುಂಬ ಬೇಜಾರಾಯಿತು. ಏನು ಮಾಡೋದಕ್ಕೂ ಆಗಲ್ಲ. ನೋಡಿ ತುಪ್ಪ ಕಲರಂತೂ ಸೂಪರಾಗಿದೆ. ಇದು ತಣ್ಣಗಾದಮೇಲೆ ನೋಡಬೇಕು. ತಣ್ಣಗಾದಮೇಲೆ ಸಾಧ್ಯ ಆದರೆ ಈ ವಿಡಿಯೋನಲ್ಲಿ ತೋರಿಸ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ ಅದು ಮರಳು ಮರಳಾಗಿ ಬರುತ್ತಾ ಏನು ಅಂತ. ಇವಾಗ ಬೆಳಗ್ಗೆ ನಾನು ಇಡ್ಲಿ, ವಡ, ದೋಸೆ ಎಲ್ಲ ಮಾಡಿದ್ದೆ. ದೋಸೆ ಎಲ್ಲ ಇವಾಗ ಮಾಡ್ತಾಯಿದ್ದೀನಿ. ಅದ್ರದ್ದು ಹಸಿಟ್ಟು ಸ್ವಲ್ಪ ಇತ್ತು ಇಡ್ಲಿ ಮಾಡಿರೋದು. ಇವಾಗ ಸ್ಪೆಷಲಾಗಿ ರಾತ್ರಿ ಊಟಕ್ಕೆ ಏನಾದರೂ ಮಾಡ್ಕೊಳ್ಳೋಣ. ಸ್ವಲ್ಪ ಇಡ್ಲಿ ಬೇರೆ ಐತೆ, ಇಡ್ಲಿನೂ ಉದ್ದಿನ ವಡೆ, ಅದ್ರ ಜೊತೆಗೆ ಸ್ವಲ್ಪ ದೋಸೆ ಒಂದು ಸ್ವಲ್ಪ ಏನಾದರೂ ಬೇರೆ ಥರ ವೆರೈಟಿಯಾಗಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಈರುಳ್ಳಿ ದೋಸೆ ಮಾಡ್ತಾರೆ ಫ್ರೆಂಡ್ಸ್, ಆ ಥರ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿಕೊಂಡು ಕ್ಯಾರೆಟ್ ತುರಿದು ಈ ಥರ ದೋಸೆ ಮಾಡಿಕೊಂಡು ಅದ್ರ ಮೇಲೆ ಈ ಥರ ಎಲ್ಲ ಹಾಕ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತರಕಾರಿ ಎಲ್ಲ ಏನು ತಿನ್ನಲ್ಲ ಅಂತಾರಲ್ಲ, ಅವ್ರಿಗೂ ಸಹ ಇದು ತುಂಬ ತಿಂತಾರೆ, ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರ್ತೈತೆ. ನೋಡಿ, ನಾನು ಈ ಥರ ಎಲ್ಲ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಇದ್ರ ಮೇಲೆ ಸ್ವಲ್ಪ ಏನಾದರೂ ಚಾಟ್ ಮಸಾಲ ಅದು ಏನಾದರೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಚಾಟ್ ಮಸಾಲ ಏನೂ ಹಾಕಿಲ್ಲ, ಸ್ವಲ್ಪ ಉಪ್ಪು ಮತ್ತು ಬರೀ ಖಾರದ ಪುಡಿ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೆ. ಪರವಾಗಿಲ್ಲ, ಚೆನ್ನಾಗಿತ್ತು. ಸುಮ್ಮನೆ ಮೇಲೆ ಒಂದು ಚಿಟಿಕೆ ಥರ ಈ ಥರ ಹಾಕಿದ್ರೆ ಸಾಕು, ಜಾಸ್ತಿ ಬೇಡ. ಉಪ್ಪು ಖಾರ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ. ನಾವು ಯಾಕಂದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಹ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಅದರಲ್ಲಿ.
ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಮಾತ್ರ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ತುಂಬ ಖುಷಿಯಾಗೋಯ್ತು. ಯಾಕಂದರೆ ನನ್ನ ಮನೆಯಲ್ಲಿ ಇದೇ ಫಸ್ಟ್ ಟೈಮ್ ಈ ಥರ ತುಪ್ಪ ಮಾಡಿರೋದು. ಮುಂಚೆಲ್ಲ ಮಾಡ್ತಾಯಿದ್ದೆ, ಆದರೆ ಇದರಷ್ಟು ಇವಾಗ ಬಂದಷ್ಟು ಚೆನ್ನಾಗಿ ಬರ್ತಾಯಿರಲಿಲ್ಲ. ಸ್ಮೆಲ್ ಮಾತ್ರ ಸೂಪರಾಗಿತ್ತು, ಮನೆಯೆಲ್ಲ ಹರಡ್ಬಿಟ್ಟಿತ್ತು ಫ್ರೆಂಡ್ಸ್ ಸ್ಮೆಲ್ಲು. ಈಗ ನೋಡಿ, ಅದ್ರ ಮೇಲೆ ತುಪ್ಪ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಕಮ್ಮಿ ಊರಿನಲ್ಲೇ ಬೇಯಿಸ್ಕೊಬೇಕು. ಯಾಕಂದರೆ ಆ ಕ್ಯಾರೆಟು, ಕ್ಯಾಪ್ಸಿಕಮ್ಮು ಅದೆಲ್ಲ ಹಾಕಿದ್ರಲ್ಲ, ಅದು ಆ ಹಬೆನಲ್ಲೇ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಬೇಕು ಅಂದರೆ ಸ್ವಲ್ಪ ರೋಸ್ಟ್ ಮಾಡ್ಕೊಬೋದು. ನಾನು ಮೀಡಿಯಮಾಗಿ ಮಾಡ್ಕೊಂಡಿದ್ದೆ, ಅಷ್ಟು ರೋಸ್ಟು ಇಲ್ಲ, ಅಷ್ಟು ಮಾಮೂಲಿ ಇದರಾಗಿ ಮಾಡ್ಕೊಂಡಿದ್ದೆ, ಚೆನ್ನಾಗಿತ್ತು. ಇದಕ್ಕೆ ಚಟ್ನಿ, ಟೊಮೊಟೊ ಚಟ್ನಿ ಆಗಿರ್ಬೋದು, ಕಾಯಿ ಚಟ್ನಿ ಆಗಿರ್ಬೋದು, ಚೆನ್ನಾಗಿರ್ತೈತೆ. ನಾನು ಮನೇನ ಬೆಳಗ್ಗೆ ಮಾಡ್ಕೊಂಡಿದ್ನಲ್ಲ ಚಟ್ನಿಯು ಮತ್ತು ಇಡ್ಲಿ ಸಾಂಬಾರು ಮಾಡ್ಕೊಂಡಿದ್ದೆ, ಅದೇ ಇದೆ ಅಂತಂದ್ಬಿಟ್ಟು ಅದ್ರ ಜೊತೆಗೆ ಮಾಡ್ಕೊತಾ ಇರೋದಷ್ಟೇ. ಈಗ ತಿರುಗಿಸಿ ಹಾಕೋಣ. ತಿರುಗಿಸಿ ಹಾಕಿದ್ರೆ ಕ್ಯಾರೆಟು ಅದೆಲ್ಲ ಹೋಗ್ಬಿಡುತ್ತೆ, ಆದರೆ ಅದು ಬೇಯಬೇಕಲ್ಲ ಫ್ರೆಂಡ್ಸ್, ಹಾಗೆ ತಿನ್ನೋದಕ್ಕಾಗಲ್ಲ. ತಿರುಗಿಸಿ ಹಾಕಿದ್ದೀನಿ ನೋಡಿ. ಇವಾಗ ಒಂದು ತಟ್ಟೆಗೆ ತೊಗೊತಾ ಇದ್ದೀನಿ. ಈಗ ಇನ್ನೂ ಒಂದು ಅದೇ ಥರನೇ ಹಾಕ್ಕೊತಾ ಇದ್ದೀನಿ. ನಾವು ಯಾವುದೇ ರೀತಿ ದೋಸೆ ಮಾಡಬೇಕಂದ್ರೆ ಅಷ್ಟೇ, ಫಸ್ಟ್ ಈ ಥರ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಆಮೇಲೆ ದೋಸೆ ಹಾಕಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ. ಸ್ಟಾರ್ಟಿಂಗೇ ಎಣ್ಣೆ ಹಾಕ್ಬಿಟ್ರೆ ದೋಸೆ ಹಾಕೋದಕ್ಕೆ ಮುಂಚೆ ತವಾನೂ ಹಾಳಾಗುತ್ತೆ, ದೋಸೆನೂ ಚೆನ್ನಾಗಿ ಬರೋದಿಲ್ಲ. ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿದೆ ಈ ವಿಡಿಯೋ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ನಾನೇನೋ ವಿಡಿಯೋ ಏನೋ ಅಂದ್ಕೊಂಡು ಎಲ್ಲ ವಿಡಿಯೋ ಮಾಡಿದೆ, ಅದೇನೋ ಇನ್ನೇನೋ ಆಗಿ ಡಿಲೀಟ್ ಆಗೋಗ್ಬಿಟ್ಟಿದೆ. ನಾಳೆ ಮಾಡ್ತೀನಿ ಫ್ರೆಂಡ್ಸ್, ನಾಳೆ ವಿಡಿಯೋ ಮಾಡಿ ಹಾಕಬೇಕು. ಯಾಕಂದರೆ ಇವತ್ತು ತುಂಬ ಚಿಕ್ಕ ವಿಡಿಯೋ ಆಗೋಯಿತು. ನೋಡಿ, ನಾನು ಉಪ್ಪನ್ನು ಖಾರದ ಪುಡಿ ಮಿಕ್ಸ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಈಗ ಮಿಕ್ಸ್ ಮಾಡಿ ತಟ್ಟೆನೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದರೆ ಮ್ಯಾಗಿ ಮಸಾಲ, ಚಾಟ್ ಮಸಾಲನೂ ಸಹ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬೇಕು ಅಂದರೆ ಗರಂ ಮಸಾಲನೂ ಹಾಕ್ಕೊಬೋದು. ನಾನು ಅವೆಲ್ಲ ಏನೂ ಹಾಕ್ತಾಯಿಲ್ಲ, ಬರೀ ಉಪ್ಪನ್ನು ಖಾರದ ಪುಡಿ ಮಿಕ್ಸ್ ಮಾಡಿ ಹಾಕಿದ್ರೆ ಅದ್ರ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಟ್ರೆ ಸೂಪರಾಗಿರುತ್ತೆ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್, ಖುಷಿನೂ ಆಗುತ್ತೆ ಅವ್ರಿಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನು ಉಳಿದಿರೋದು ಇಷ್ಟೇ ಮಾಡಿಕೊಂಡು ಈಗ ಸ್ವಲ್ಪ ಬೆಳಗ್ಗೆದು ಇಡ್ಲಿ ಇತ್ತಲ್ಲ, ಅದನ್ನು ಸ್ವಲ್ಪ ಇಡ್ಲಿನ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕ್ಕೊಂಡಿದ್ದೆ. ಮತ್ತು ಸಾಂಬಾರು ಮತ್ತು ಚಟ್ನಿ ಜೊತೆ ಊಟ ಮಾಡ್ತಾಯಿದ್ದೀನಿ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೆ ಒಂದು ವಿಡಿಯೋನಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ರು ತುಂಬ ತುಂಬ ಧನ್ಯವಾದ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್.